ಆರಿಗೆ ವಧುವಾದೆ ಅಂಬುಜಾಕ್ಷಿ ಕ್ಷೀರಾಬ್ಧಿಕನ್ನಿಕೆ ಶ್ರೀ ಮಹಾಲಕುಮಿ. ಆರಿಗೆ ವಧುವಾದೆ ಅಂಬುಜಾಕ್ಷಿ ಕ್ಷೀರಾಬ್ಧಿಕನ್ನಿಕೆ ಶ್ರೀ ಮಹಾಲಕುಮಿ. ಆರಿಗೆ ವಧುವಾದೆ ಅಂಬುಜಾಕ್ಷಿ. ಶರದಿ ಬಂಧನ ರಾಮಚಂದ್ರ ಮೂರುತಿಗೋ ಪರಮಾತ್ಮ ಸಿರಿ ಅನಂತನಾಭನಿಗೋ. ಶರದಿ ಬಂಧನ ರಾಮಚಂದ್ರ ಮೂರುತಿಗೋ ಪರಮಾತ್ಮ ಸಿರಿ ಅನಂತನಾಭನಿಗೋ. ಸರಸಿ ಜನಾಭ ಜನಾರ್ದನ ಮೂರುತಿಗೋ. ಆ ಸರಸಿ ಜನಾಭ ಜನಾರ್ದನ ಮೂರುತಿಗೋ. ಎರಡು ಹೊಳೆಯ ಶ್ರೀರಂಗ ಪಟ್ಟಣ ವಾಸಗೋ. ಸರಸಿ ಜನಾಭ ಜನಾರ್ದನ ಮೂರುತಿಗೋ. ಎರಡು ಹೊಳೆಯ ಶ್ರೀರಂಗ ಪಟ್ಟಣ ವಾಸಗೋ. ಆರಿಗೆ ವಧುವಾದೆ ಅಂಬುಜಾಕ್ಷಿ ಕ್ಷೀರಾಬ್ಧಿಕನ್ನಿಕೆ ಶ್ರೀ ಮಹಾಲಕುಮಿ. ಆರಿಗೆ ವಧುವಾದೆ ಅಂಬುಜಾಕ್ಷಿ. ಚೆಲುವ ಬೇಲೂರ ಚನ್ನಿಗರಾಯನಿಗೋ ಕೆಳದಿ ಹೇಳು ಉಡುಪಿಯ ಕೃಷ್ಣರಾಯನಿಗೋ. ಚೆಲುವ ಬೇಲೂರ ಚನ್ನಿಗರಾಯನಿಗೋ ಕೆಳದಿ ಹೇಳು ಉಡುಪಿಯ ಕೃಷ್ಣರಾಯನಿಗೋ. ಇಳೆಯೊಳು ಪಂಡರಾಪುರ ವಿಠಲರೇಯಗೋ. ಆ ಪಂಡರಾಪುರ ವಿಠಲರೇಯಗೋ ನಳಿನಾಕ್ಷಿ ಪೇಳು ಬದರಿ ನಾರಾಯಣಗೋ. ಇಳೆಯೊಳು ಪಂಡರಾಪುರ ವಿಠಲರೇಯಗೋ ನಳಿನಾಕ್ಷಿ ಪೇಳು ಬದರಿ ನಾರಾಯಣಗೋ. ಆರಿಗೆ ವಧುವಾದೆ ಅಂಬುಜಾಕ್ಷಿ ಕ್ಷೀರಾಬ್ಧಿಕನ್ನಿಕೆ ಶ್ರೀ ಮಹಾಲಕುಮಿ. ಆರಿಗೆ ವಧುವಾದೆ ಅಂಬುಜಾಕ್ಷಿ. ಮಲಯ ಜಗಂದಿ ಬಿಂದು ಮಾಧವರಾಯನಿಗೋ ಸುಲಭ ದೇವ ಪುರುಷೋತ್ತಮಗೋ. ಮಲಯ ಜಗಂದಿ ಬಿಂದು ಮಾಧವರಾಯನಿಗೋ ಸುಲಭ ದೇವ ಪುರುಷೋತ್ತಮಗೋ. ಫಲದಾಯಕ ನಿತ್ಯ ಮಂಗಳನಾಯಕಗೋ. ಆ ಫಲದಾಯಕ ನಿತ್ಯ ಮಂಗಳನಾಯಕಗೋ ಚೆಲುವೆ ನಾಚದೆ ಏಳು ಶ್ರೀ ವೆಂಕಟೇಶಗೋ. ಫಲದಾಯಕ ನಿತ್ಯ ಮಂಗಳನಾಯಕಗೋ ಚೆಲುವೆ ನಾಚದೆ ಪೇಳು ಶ್ರೀ ವೆಂಕಟೇಶಗೋ. ಆರಿಗೆ ವಧುವಾದೆ ಅಂಬುಜಾಕ್ಷಿ ಕ್ಷೀರಾಬ್ಧಿಕನ್ನಿಕೆ ಶ್ರೀ ಮಹಾಲಕುಮಿ. ಆರಿಗೆ ವಧುವಾದೆ ಅಂಬುಜಾಕ್ಷಿ. ವಾಸವಾಚಿತ ಕಂಚಿ ಶ್ರೀ ವರದರಾಜ ಮೂರುತಿಗೋ ಅಸುರಾರಿ ಶ್ರೀ ಮುಷ್ಣದಾದಿ ವರಹನಿಗೋ. ವಾಸವಾಚಿತ ಕಂಚಿ ಶ್ರೀ ವರದರಾಜ ಮೂರುತಿಗೋ ಅಸುರಾರಿ ಶ್ರೀ ಮುಷ್ಣುದಾದಿ ವರಹನಿಗೋ. ಶೇಷಶಾಯಿ ಊರ್ಧ್ವ ಶ್ರೀರಂಗ ನಾಯಕಗೋ. ಆ ಶೇಷಶಾಯಿ ಊರ್ಧ್ವ ಶ್ರೀರಂಗನಾಯಕಗೋ ಸಾಸಿರ ನಾಮದೊಡೆಯ ಅಳಗಿರೀಶಗೋ. ಶೇಷಶಾಯಿ ಊರ್ಧ್ವ ಶ್ರೀರಂಗ ನಾಯಕಗೋ ಸಾಸಿರ ನಾಮದೊಡೆಯ ಅಳಗಿರೀಶಗೋ. ಆರಿಗೆ ವಧುವಾದೆ ಅಂಬುಜಾಕ್ಷಿ ಕ್ಷೀರಾಬ್ಧಿಕನ್ನಿಕೆ ಶ್ರೀ ಮಹಾಲಕುಮಿ. ಆರಿಗೆ ವಧುವಾದೆ ಅಂಬುಜಾಕ್ಷಿ. ಶರಣಾಗತರ ಪೊರೆವ ಸಾರಂಗ ಪಾಣಿಗೋ ವರಗಳ ನೀವ ಶ್ರೀನಿವಾಸ ಮೂರುತಿಗೋ. ಶರಣಾಗತರ ಪೊರೆವ ಸಾರಂಗ ಪಾಣಿಗೋ ವರಗಳ ನೀವ ಶ್ರೀನಿವಾಸ ಮೂರುತಿಗೋ. ಕುರುಕುಲಾಂತಕ ರಾಜಗೋಪಾಲ ಮೂರುತಿಗೋ. ಆ ಕುರುಕುಲಾಂತಕ ರಾಜಗೋಪಾಲ ಮೂರುತಿಗೋ ಸ್ಥಿರವಾದ ಪುರಂದರ ವಿಠಲರಾಯನಿಗೋ. ಕುರುಕುಲಾಂತಕ ರಾಜ ಗೋಪಾಲ ಮೂರುತಿಗೋ ಸ್ಥಿರವಾದ ಪುರಂದರ ವಿಠಲರಾಯನಿಗೋ. ಆರಿಗೆ ವಧುವಾದೆ ಅಂಬುಜಾಕ್ಷಿ ಕ್ಷೀರಾಬ್ಧಿಕನ್ನಿಕೆ ಶ್ರೀ ಮಹಾಲಕುಮಿ. ಆರಿಗೆ ವಧುವಾದೆ, ಆರಿಗೆ ವಧುವಾದೆ ಅಂಬುಜಾಕ್ಷಿ.